ಎಲ್ರಿಗೂ ನಮಸ್ಕಾರ. ನಾನು South Korea ಹೋಗಕತ್ತೀನಿ, ಸೋಲ್ ಸಿಟಿಗೆ. ಅಲ್ಲಿ ಸೌತ್ ಕೊರಿಯಾದಲ್ಲಿ ಸೋಲ್ ಸಿಟಿ ಅದರ ಕ್ಯಾಪಿಟಲ್ ಸಿಟಿ. ಸೊ ಅಲ್ಲಿಗೆ ಹೋಗ್ಬೇಕಂದ್ರೆ ನಾವು ಫಸ್ಟ್ ನಮ್ಮ ಕ್ಯಾಪಿಟಲ್ ಸಿಟಿ, ನಮ್ಮ ಕರ್ನಾಟಕ ಸ್ಟೇಟ್ದು ಬ್ಯಾಂಗ್ಳೂರ್ ಟರ್ಮಿನಲ್ ಟೂ ಮೂಲಕ ಹೋಗ್ಬೇಕು. ಸೊ ಟರ್ಮಿನಲ್ ಟೂ ಸಿಕ್ಕಾಪಟ್ಟೆ ಚಂದ ಐತಿ, ಆರ್ಕಿಟೆಕ್ಚರ್ ಸೂಪರ್ ಆಗೈತಿ. ನಾನು ಇದನ್ನ ಆರ್ಕಿಟೆಕ್ಟ್ ಡಿಸೈನ್ ಮಾಡಿ ಕೊಟ್ಟಾಗ ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡವನ್ನ ಹೊಗಳಲೇಬೇಕು ಅನಿಸ್ತತಿ. ಯಾಕಂತಂದ್ರ ಅಷ್ಟು ಧೈರ್ಯ ಮಾಡಿ ಅವ ಇದನ್ನ ಒಪ್ಪಿಗೆ ಕೊಟ್ಟಿರೋದು ಒಂದು, ಅಥವಾ ಗೌರ್ಮೆಂಟ್ ಯಾರೇ ಆಗಿರ್ಬೋದು. ಆ, ಆಮೇಲೆ ಆರ್ಕಿಟೆಕ್ಟ್ ಧೈರ್ಯ ಮೆಚ್ಚಲೇಬೇಕು. ಯಾಕಂತಂದ್ರ ಅವನು ಇದನ್ನ ಬಹಳ ಕೇರ್ ತಗೊಂಡು ಡಿಸೈನ್ ಮಾಡ್ಯಾನ. ಸಿಕ್ಕಾಪಟ್ಟೆ ಚಂದ ಐತಿ ಏರ್ಪೋರ್ಟ್. ಯಾವಾಗಾರ ಚಾನ್ಸ್ ಸಿಕ್ಕರೆ ಒಂದ್ಸತಿ ಒಂದ್ ರೌಂಡ್ ಹಾಕ್ರಿ, ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಿದ್ರ ನೋಡ್ಬೋದು ನೀವು ಇದನ್ನ. ಹಂಗ ಬರೋರಿಗೆ ಬಿಡ್ತಾರಲ್ಲ ಗೊತ್ತಿಲ್ಲ ನನಗ, ಆ, ಬಿಡ್ಬೋದೇನೋ ಕೇಳಿ ನೋಡ್ರಿ. ಅಂಡ್ ಈಗ ನಾನು ಫಸ್ಟ್ ನಾನು ಲೇಓವರ್ ಐತಿ ನನಗ ಅಂತಂದ್ರ ಸಿಂಗಾಪುರ್ಗೆ ಹೋಗಿ ಬೆಂಗಳೂರಿಂದ, ಆ, ಅಲ್ಲಿಂದ ಮತ್ತೆ ಸಿಂಗಾಪುರಿಂದ ಇಂಚಿಯಾನ್, ಅದು ಆ, ಈಗ ಹೆಂಗ್ ನಮ್ದು ಕೆಂಪೇಗೌಡ ಏರ್ಪೋರ್ಟ್ ದೇವನಹಳ್ಳಿ ಒಳಗ ಐತೋ ಬೆಂಗಳೂರಿಂದ, ಹಂಗ ಸೋಲ್ ಸಿಟಿಯಿಂದ ಇಂಚಿಯಾನ್ ಸಿಟಿ ಒಳಗ ಏರ್ಪೋರ್ಟ್ ಐತಿ. ಸೊ ಅಲ್ಲಿಗೂ ಅಲ್ಲಿಗೂ ಮತ್ತೆ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು ನಾನು. ಈಗ ಇಲ್ಲಿಗೆ ಹೋಗಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗತೈತಿ. ಸೊ ಅಲ್ಲಿಂದ ಅಲ್ಲಿಗೆ ಅಲ್ಲೆಲ್ಲ ಪೂರ್ತಿ Korea ಕಾಸ್ಟ್ಲಿ. ಆ ಒಂದು ಮುನ್ನೂರ್ ನಾನ್ನೂರು ರೂಪಾಯಿಗೆ ಒಂದು ಕಾಫಿ ಅಂತ. ನಾನು ಅದಕ್ಕೆ ಕಾಫಿ ಕುಡೋದ ಬಿಟ್ಟಾಕ್ ಬಿಡಾತೀನಿ ಇವತ್ತಿಂದ. ಫ್ರೀಯಾಗಿ ಸಿಕ್ಕ ಕುಡಿತೀನಿ, ಇಲ್ಲ ಅಂದ್ರೆ ಕುಡಿಯಕ್ ಹೋಗಲ್ಲ ಅಂತ ಡಿಸೈಡ್ ಮಾಡೇನಿ, ಗೊತ್ತಿಲ್ಲ. ಸೊ ಈಗ ಫಸ್ಟ್ ಸಿಂಗಾಪುರ್ಗೆ ಲೇಓವರ್ ಆಕತಿ. ಆ, ನೋಡೋಣ ಬರೀ ಸಿಂಗಾಪುರ್ ಏರ್ಲೈನ್ಸ್ ನಾನು ಬುಕ್ ಮಾಡ್ಕೊಂಡಿರೋದು, ಹೋಗಾಕ ಬರಾಕ ಎರಡು side. So Singapore airlines facility ಚೆನ್ನಾಗೈತೆ ಅಂತಾರ, ನೋಡ್ಬೇಕು ಅದ್ ಹೆಂಗ್ ಫೆಸಿಲಿಟಿ ಚೆನ್ನಾಗೈತೋ ಏನೋ. ಯೂಶಲಿ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಹತ್ತದಾಗ ನಮ್ಗ ಮೀಲ್ ಫ್ರೀ ಇರುತ್ತೆ. ಸೊ ಮೀಲ್ ಹೆಂಗ್ ಕೊಡ್ತಾರೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ಈಗ ನಾ ಡಿಸೈಡ್ ಮಾಡ್ಕೊಂಡು ಹೊಂಟನಿ, ಅಲ್ಲಿ ಏನು ತಿನ್ನಕ್ ಸಿಗಲ್ಲ ನಮಗ. ಅಂದ್ರೆ ನಾನು ವೆಜಿಟೇರಿಯನ್ನು, ಎಗ್ ತಿಂತಾನಿ, ಬರೀ ಎಗ್ ರೈಸ್ ಮಾತ್ರ, ಇಲ್ಲ ಆಮ್ಲೆಟ್, ಅದು ಉಪ್ಪು ಖಾರ ಜಾಸ್ತಿ ಹಾಕ್ಸ್ಕೊಂಡು ಎರಡಕ್ಕೂ ತಿಂತಾನಿ. ಈ ಬಾಯ್ಲ್ಡ್ ಎಗ್ ಮತ್ತೆ ಸ್ಕ್ರಂಬಲ್ಡ್ ಎಗ್ ಆಗಲಿ ಇವಂತ ಯಾವ ತಿನ್ನಕ್ಕಾಗಲ್ಲ ನನ್ ಕೈಯಾಗ, ಯಾಕಂದ್ರೆ ಸ್ಮೆಲ್ ಆಗಲ್ಲ. ಸೊ ಹಂಗಾಗಿ ಆ, ಈಗ ನೋಡ್ರಿ ಇದು ಚೆಕಿಂಗ್ ಏರಿಯಾ, ಇಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ. ಸೊ ನೋಡ್ಬೇಕು ಸೋಲ್ ಸಿಟಿ ಹೆಂಗೈತೆ ಏನೈತೆ ಅಂತ ಪೂರ್ತಿ ಎಕ್ಸ್ಪ್ಲೋರ್ ಮಾಡೋಣ. ರೀಚ್ ಆಗಿ ವಾಪಸ್ ಹದಿಮೂರ್ ಹದಿನಾಲ್ಕನೇ ತಾರೀಕಿಗೆ ವಾಪಸ್ ಬರ್ತೇನೆ ನಾನು. ಸೊ ಅಲ್ಲಿವರೆಗೂ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಕೊಡ್ತೇನೆ ನಾನು. ಸೊ ಫಸ್ಟ್ ಟೂ ಡೇಸ್ ನಾನು ಸ್ವಲ್ಪ ಬ್ಯುಸಿ ಆಗ್ಬೋದು, ಟೂ ತ್ರೀ ಡೇಸ್. ಅಲ್ಲಿ ತ್ರೀ ಫೋರ್ ಡೇಸ್ ನಾನು ಬಿಸ್ನೆಸ್ಸು, ಆಮೇಲೆ ಇನ್ನೊಂದು ತ್ರೀ ಡೇಸ್ನ ನಾನು ಇದಕ್ಕೋಸ್ಕರ ಇಟ್ಕೊಂಡಿನಿ, ರೋಮ್ ಮಾಡ್ಲಿಕ್ಕೋಸ್ಕರ, ಸುತ್ತಾಡ ಹೆಂಗೈತೆ ಸೋಲು ಮತ್ತೆ ಬೂಸಾನ್ ಅಂತ. ಟೈಮ್ ಸಿಕ್ಕರ ಅವೆಲ್ಲ ಕವರ್ ಮಾಡ್ತೀನಿ. ಸೊ ಈಗ ನಾವು ಲಾಂಜಿಗೆ ಹೋಗೋಣ. ಆ, ನೋಡ್ರಪ್ಪ, ಇವ್ರೀಗ ನಮಗ ಬಾರ್ಗೆ ಟಿಕೆಟ್ ಕೊಡತ್ತಾರ, ಟೋಕನ್ ಟೈಪ್. ಸೊ ಯೂಸ್ ಆಗಲ್ಲ ಬಿಡಲ್ಲ, ಸುಮ್ಮನೆ ಕೊಡತ್ತಾರ. ಯಾಕಂದ್ರೆ ನಾನು ಕುಡಿಯೋದಿಲ್ಲ ಕಾಕ್ಟೇಲ್ಸು ಮಾಕ್ಟೇಲ್ಸು ಅಥವಾ ಎಣ್ಣೆ, ಇವು ಯಾವು ನಮಗೆ ಸಂಬಂಧ ಇಲ್ಲ. ಸೊ ಅಲ್ಲಿರೋದನ್ನ ಕುಡಿದ್ರೆ ಸಾಕಾಗಿರ್ತತಿ. ಯಾಕಂದ್ರೆ ಲಾಂಜಿನೊಳಗೆ ಸಿಕ್ಕಾಪಟ್ಟೆ ಫುಡ್ ಇರ್ತತಿ, ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕಂತಾನೆ ಗೊತ್ತಾಗಲ್ಲ. ಇವ್ರು ನೋಡ್ರಿ ಇಲ್ಲ, thirty M L of spirit, one glass of wine, pint ಮತ್ತು ಕಾಕ್ಟೇಲ್ ಅಂತ ಬರ್ದಾರ. ಅದು ಎರಡು ಟೋಕನ್ ಕೊಟ್ರ, ಎರಡು ಸಲ ಕುಡಿಬೋದು ನಾನು. ಸೊ ಇದು ನಂಗೆ ಯೂಸ್ ಆಗಲ್ಲ, ನೋಡೋಣ ಅಲ್ಲಿ ಯಾರು ಇದ್ರೆ ತಗೊಳಕ್ ಕೊಟ್ಬಿಡ್ತೀನಿ. ಸೊ ಈಗ ಊಟಕ್ಕೆ ಹೋಗೋಣ ಬರ್ರಿ, ಏನೇನೈತಿ ನೋಡೋಣ. ಈಗ ಟೈಮು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು. ಸೊ ಲಾಂಜಿ ಬಂದು ಎಕ್ಸೆಸ್ ತಗೊಂಡನಿ. ಸೊ ಇಲ್ಲಿ ಏನು ತಿನ್ನೋದೋ ತಿಂದ್ಬಿಡೋಣ ತಿಂಡಿಗೆ, ಯಾಕಂದ್ರೆ ನಂಗೆ ಇಲ್ಲಿ ಫುಡ್ಡು ಮತ್ತು ವಾಪಸ್ ಎಲ್ಲೂ ಸಿಗಲ್ಲ ಅಂತ ಕಾನ್ಫಿಡೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಐತಿ. ನೋಡೋಣ ಏನೇನ್ ಆಕತ್ತಂತ. ಆ, ಈಗ ನಾವು ಲಾಂಜ್ ಒಳಗೆ ಹೋಗ್ಬಿಡೋಣ. ಲಾಂಜ್ ಒಳಗೆ ಹೋಗಿ ಏನೇನು ಫುಡ್ ಐತಿ ಅಂತ ನೋಡೋಣ. ಸೊ ಫುಡ್ ತಿಂದು ಆ, ಹತ್ತುವರೆ ಹನ್ನೊಂದು ಗಂಟೆ ಆರಾಮ್ಸೆ ಹನ್ನೊಂದುವರೆ ಆಕತಿ. ಸೊ ಹನ್ನೊಂದು ಹತ್ತಕ್ಕೆ ನನಗೆ ಅವ್ರು ಕರ್ದಾರ. ಅಷ್ಟ್ರೊಳಗೆ ಎದ್ದು ಹೋಗ್ಬಿಡ್ಬೇಕು ನಾನು. ದೋಸೆ ಮಾಡತ್ತಾರ, ಚಟ್ನಿ ಗಿಟ್ನಿ ಎಲ್ಲ ಮಾಡಿಟ್ಟಾರ. ಸೊ ನೋಡೋಣ ಯಾವ್ದಾವ್ದು ತಿನ್ನೋದಾಕತಿ ತಿಂದ್ಬಿಡೋಣ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಅದಾವೆ, ಆಮೇಲೆ ಆ, ಹಣ್ಣುಗಳದಾವೆ. ನಾನು ಹಣ್ಣುಗಳಿಂದ ಸ್ಟಾರ್ಟ್ ಮಾಡ್ತೇನೆ. ಸೊ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಸೋಣ. ಓ ಏನೇನು ಹಾಕೊಂಡೇನಂತ ನೋಡೋಣ ಬರ್ರಿ. ಪ್ಲೇಟಿಗೆ ಹಾಕೊಂಡ್ ಬರ್ತೇನೆ ತಡ್ರಿ ಫಸ್ಟ್ ಎಲ್ಲಾನು. ಸೊ ಇದ್ರೊಳಗೆ ನಾನು ಭಾಳ ಅಂದ್ರೆ ಬರೋಬ್ಬರಿ ಐಟಮ್ಸ್ ಅದಾವು. ನಾನು ಇದ್ರೊಳಗೆ ತಿಂದ್ರೆ ಒಂದು ಐದಾರು ಐಟಮ್ ತಿನ್ಬೋದು ಅಷ್ಟೇ, ಅದ್ರ ಮೇಲೆ ನನ್ನ ಕೈಲಿ ಆಗಲ್ಲ. ಯಾಕಂದ್ರೆ ಅವು ಬೇರೆ ಬೇರೆ ಏನೇನೋ ಇರ್ತಾವು, ಎಲ್ಲಾನು ಒಂದೊಂದು ಎರಡೆರಡು ತುತ್ತು. ಸೊ ಅಷ್ಟೇ, ಅದ್ರ ಮೇಲೆ ತಿನ್ನೋಕ್ಕಾಗಲ್ಲ. ಯಾಕಂದ್ರೆ ಜಾಸ್ತಿ ತಿಂದರೂ ಸಮಸ್ಯೆನೇ, ಫ್ಲೈಟ್ನಾಗ ಹೊಂಟಿರ್ತೇವೆ, ಪದೇ ಪದೇ ಎದ್ದು ಹೋಗ್ಬೇಕಾಕತಿ. ಹೊಟ್ಟೆ ಗಿಟ್ಟಿ ಕೆಟ್ಟ ಬಿಡ್ತಂದ್ರೆ ಮುಗ್ದ ಹೋತ್ ಕತಿ, ದೇವರೇ ಬಲ್ಲ ನಮ್ಮ ಹಣೆ ಬರೋಣ. ಸೊ ಈ ಫ್ಲೈಟ್ನೊಳಗು ನೀರು ಇರಂಗಿಲ್ಲ, ಅರ್ಥ ಮಾಡ್ಕೊಂಬಿಡ್ರಿ, ಒಯ್ಕೊಂಬಿಡ್ಬೇಕಾಗತ್ತೆ ನೀವು. ಸೊ ಹಂಗಾಗಿ ಸಿಕ್ಕತ್ತೆ ಅಂತೇಳಿ ಅರ್ಬಾಡ್ಸ್ಕೊಂಡ್ ತಿನ್ನಂಗಿಲ್ಲ, ಎಷ್ಟು ಆಕತ್ತೋ ಅಷ್ಟಷ್ಟು ತಿನ್ನೋದು. ಇದು ನಾನ್ ವೆಜ್ ಸೆಕ್ಷನ್ನು, ಎಗ್ಗು ಗಿಗ್ಗು ಅವು ಇವು ಮಣ್ಣು ಮಸಿ ಮಾಡತ್ತಾರ. ನಂಗೆ ಇಲ್ಲಿ ನಾನ್ ವೆಜ್ ಹೆಂಗಿರ್ತದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ನಾನು ನಾನ್ ವೆಜ್ ತಿನ್ನಲ್ಲ. ಆಮ್ಲೆಟ್ ತಿನ್ಬೇಕು ಅನಿಸ್ತತಿ ಒಂದೊಂದ್ ಸರ್ತಿ, ಆದ್ರೆ ಅವ್ರು ಮಾಡೋ ಸ್ಟೈಲ್ ನೋಡೇ ಬೇಡಪ್ಪ ಅನ್ಸ್ಬಿಡ್ತದೆ. ಯಾಕಂದ್ರೆ ಅವ್ರ ಉಪ್ಪು ಖಾರ ಏನೂ ಹಾಕಲ್ಲ, ಬರೀ ಬೆಳ್ಳು ಇರ್ತದೆ ಅದು. ಸೊ ಅದಕ್ಕೆ ನಾನೀಗ ಸ್ವಲ್ಪ ಒಂದೆರಡು ಬ್ರೆಡ್ ಸ್ಲೈಸ್ನ ಟೋಸ್ಟ್ ಮಾಡ್ಕೊಂಡು ಅದಕ್ಕೆ ಜಾಮು ಮತ್ತು ಬೆಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಸೌತೆಕಾಯಿ, ಒಂದು ಸ್ವಲ್ಪ ಹಣ್ಣುಗಳು ಇಟ್ಕೊಂಡು ತಿಂದು ಮುಗಿಸಿ, ಸ್ವಲ್ಪ ಪುಳಿಯೋಗರೆ, ಸ್ವಲ್ಪ ಚಿತ್ರಾನ್ನ, ಸ್ವಲ್ಪ ಅವಲಕ್ಕಿ, ಮತ್ತು ಸ್ವಲ್ಪ ಉಪ್ಪಿಟ್ಟು. ಚಿತ್ರಾನ್ನ ಅದು, ಅವಲಕ್ಕಿ ಅದು. ಸೊ ಅದಾದ್ಮೇಲೆ ಒಂದು ದೋಸೆ ತಿಂದು ಚಹಾ ಕುಡ್ದೆ. ಚಹಾ ಕುಡ್ದಾದ್ಮೇಲೆ ಹೆಂಗಿತ್ತಂತ ಹೇಳಿಲ್ಲ ಫುಡ್ ನಿಮಗೆ. ದೋಸೆ ಚಲೋ ಅನಿಸ್ತು ನನಗೆ. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಸಾಂಬಾರು ಮಸ್ತ್ ಇತ್ತು. ಇಡ್ಲಿ ಚಲೋ ಇತ್ತು, ಚಟ್ನಿ ಚಲೋ ಇತ್ತು, ಉಪ್ಪಿಟ್ಟು ಚಲೋ ಇತ್ತು, ಅವಲಕ್ಕಿ ದಪ್ಪಾಗಿದ್ವು ಅಷ್ಟಕ್ಕಷ್ಟ. ಪುಳಿಯೋಗರೆ ಉಪ್ಪು ಖಾರ ಇರಲಿಲ್ಲ, ಅಷ್ಟಕ್ಕಷ್ಟ. ದೋಸೆ ಮಸ್ತ್ ಇತ್ತು, ಕ್ರಿಸ್ಪಿ ಕ್ರಿಸ್ಪಿ ಆಗಿ. ಇನ್ನೊಂದು ದೋಸೆ ತಿನ್ಬೇಕು ಅನಿಸ್ತು, ಈ ದ್ವಾಸಿನೂ ಬೇಡ ದೋಸೆನೂ ಬೇಡ ಅಂತೇಳಿ ಅದ ಭಯ ಆಯ್ತು, ಮತ್ತು ಏನಾರ ಹೆಚ್ಚು ಕಮ್ಮಿ ಆದ್ರೆ ಹೆಂಗಪ್ಪ ಅಂತ. ಸೊ ಹಂಗಾಗಿ ಇದು ಕೈ ಮುಗಿದು ಡೆಸರ್ಟ್ಸ್ಗೆ ಹೋದೆ. ನಾ ಇಲ್ಲಿ ಸ್ವಲ್ಪ ರಾಂಗ್ ಡಿಸಿಷನ್ ಮಾಡಿದೆ. ಆ ಏನದು ಕಪ್ ಕೇಕ್ಗಳದಾವಲ್ಲ ಎರಡು, ಅವು ಚಲೋ ಇರ್ಲಿಲ್ಲ, ಚಲೋ ಇಲ್ಲ ಇಲ್ಲ ಅಂತ ಡೌಟ್ನೊಳಗೆ ತಗೊಂಬಂದೆ. ಡಬ್ಬ ಥರ ಇದ್ವು. ತಿಂದು ಮುಗಿಸಿ ಸ್ವಲ್ಪ ಸಾಬುದಾನದು ಉಪ್ಪಿಟ್ಟು ಟೈಪ್ ಮಾಡಿದ್ರು, ಅದನ್ನೊಂದು ತಿಂದೆ. ಶಾವ್ಗಿ ಉಪ್ಪಿಟ್ಟು ಟೈಪು ಮಾಡಿದ್ರು, ಅದನ್ನೊಂದು ತುತ್ತು ತಿಂದೆ. ಸೊ ಅದೆಲ್ಲ ತಿಂದು ಮುಗಿಸಿ ಲಾಂಜಿಂದ ಹೊರಗೆ ಬಂದು ಡಿಪಾರ್ಚರ್ ಕಡೆ ಹೊರಡ್ಬೇಕೀಗ. ಸೊ ನಿಜ ಮತ್ತೊಂದ್ಸಲ ಹೇಳ್ತೀನಿ, ಏರ್ಪೋರ್ಟ್ ಆರ್ಕಿಟೆಕ್ಚರ್ ಮಸ್ತ್ ಐತಿ, ಬಿದಿರ್ನಾಗ ಕಟ್ಟ್ಯಾರ, ಆ, ಅಲ್ಲಲ್ಲೇ ಮೆಟಲ್ ಯೂಸ್ ಮಾಡ್ಯಾರ, ಇಲ್ಲ ಅನ್ನಂಗಿಲ್ಲ. ಬಟ್ it's very difficult, ಮಾಡೋದು ಕಷ್ಟ ಹಿಂಗೆಲ್ಲ ಮಾಡೋದು. ಯಾಕಂದ್ರೆ ಇದಕ್ಕೆ ಕಾನ್ಫಿಡೆನ್ಸ್ ಜಾಸ್ತಿ ಬೇಕು, ಡಿಸಿಷನ್ ತಗೊಳ್ಬೇಕಾದ್ರೆ ಭಾಳ ಹುಷಾರಾಗಿರ್ಬೇಕು. ಈಗ ಒಳಗೆ ಹೋಗಿ ಸೀಟ್ನಾಗ ಕುತ್ಕೊಂಡ್ ಬರ್ರಿ. ಆ, ಇದು ಏರ್ಲೈನ್ಸ್ ಹೆಂಗೈತೆ ಅಂತ ನಂಗೂ ಗೊತ್ತಿಲ್ಲ. ಸಿಂಗಪೂರ್ ಏರ್ಲೈನ್ಸ್ ಸೀಟ್ ಚಲೋ ಐತಿ ಅಂತ ಅನ್ಕೊಂತಾನಿ. ಅಲ್ಲಿ ಒಳಗೆ ಹೋದ್ಮೇಲೆ ನೋಡಿ ಹೇಳ್ತಂತಳ್ರಿ ನಿಮಗ. ಇವ್ರು welcome ಮಾಡಕ್ ನಿಂತ್ಕೊಂಡ್ರ ಗಗನ ಸಖಿಯರು. ಆ, ನಮ್ಮ ರಾಮಶ್ಯಾಮ ಭಾಮದೊಳಗೆ ಹೇಳ್ತಾರಲ್ಲ, ಮಿಠಾಯಿ ಕೊಡೋ ಮಿಟಕ್ಲಾಡ್ಯಾರು ಅಂತ. ಸೊ ಹಂಗೆಲ್ಲ ಅಂದ್ರೆ ತಪ್ಪಕತಿ ಪಾಪ. ಅವ್ರ ಅವ್ರ ಕೆಲಸ ಮಾಡ್ತಾರ, ನಾವು ನಮ್ಮ ಕೆಲಸ ಮಾಡೋಣ. ಆ, ಸಿಂಗಪೂರ್ ಏರ್ಲೈನ್ಸ್ ಒಳಗಡೆ ಫ್ಲೈಟ್ ಒಳಗಡೆ ಹಿಂಗೈತಿ. ಸೊ ಇದು ಕಂಜೆಸ್ಟೆಡ್ ಏನಿಲ್ಲ, ಕಂಫರ್ಟಬಲ್ ಐತಿ. ನಾ ಬೇರೆ ಎಲ್ಲ ನೋಡಿದ್ಕಿಂತ ಇದು ಬಹಳ ಕಂಫರ್ಟಬಲ್ ಅನ್ಸಾತೈತಿ ನನಗ. ಸೊ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಚೆನ್ನಾಗೈತಿ. ಎಲ್ಲಾ ಸೀಟ್ಗಳೊಳಗು ನೀವು ಫಿಲಮ್ ಗಿಲಮ್ ನೋಡ್ಕೊಂತ ಹೋಗ್ಬೋದು. ಯಾಕಂದ್ರೆ ಬಹಳ ಜರ್ನಿ ದೊಡ್ಡದಿರ್ತತಲ್ಲ, ಲಾಂಗ್ ಅವರ್ಸ್ ಇರ್ತಾವ. ಹಂಗಾಗಿ ನಾನು ವಿಡಿಯೋ ಮಾಡೋಣ ಅಂತ ಹೇಳಿ ವಿಂಡೋ ಸೀಟ್ ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ನನ್ಗೆ ಅಷ್ಟೇನ್ ಕಂಫರ್ಟಬಲ್ ಅನಿಸ್ತೇ ಇಲ್ಲ ಕೊನೆ ಕೊನೆಗೆ. ಅಂತಂದ್ರ ಲೈಕ್ ಕಾಲು ಆ ಕಡೆ ಈ ಕಡೆ ಮಾಡ್ಬೇಕಂದ್ರ ಭಾಳ ಕಷ್ಟ ಆತು. ಸೊ ಒಂದು ಬ್ಲಾಂಕೆಟ್ ಕೊಟ್ಟಾರ, ಒಂದು ತಲೆದಿಂಬು ಕೊಟ್ಟಾರ, ಸೊ ಇವೆಲ್ಲ ಕೊಟ್ಟಾರ. ಸ್ಪೇಸಿಯಸ್ ಐತಿ, ಕಂಫರ್ಟಬಲ್ ಐತಿ. ಗಗನ ಸಖಿಯರು ಚಂದ ಕಾಣಿಸಾತಾರ. ಮುಂಚೆ ಎಲ್ಲ ಕಾಣಿಸ್ತಿರ್ಲಿಲ್ಲ ಹಂಗ. ಆ, ಈಗ ಯಾಕೆ ಚಂದ ಕಾಣಿಸ್ತಾರ ಅಂತಂದ್ರ ನಾವು ವಯಸ್ಸಿಗೆ ಬಂದವಲ್ಲ ಮದ್ವೆ ಏಜ್ಗೆ, ಸೊ ಹಂಗಾಗಿ ಚಂದ ಕಾಣಿಸಾತಾರ. ಅದ್ ನಮ್ ತಪ್ಪಲ್ಲ ಆಕ್ಚುಲ್ ಆಗಿ. ನೋಡ್ರಿ ಮತ್ ಬಂದ್ಲು. ಸೊ ನೀರ್ ಕುಡಿಯತ್ತನಿ, ನೀರ್ ಕೊಟ್ಟು ಹೋಗಿದ್ಲು. ಆ, ಈಗ ನೀರ್ ಕುಡ್ದು ಲೋಟ ಎಲ್ಲಿ ಇಡ್ಬೇಕಂತ ಗೊತ್ತಿಲ್ಲ, ನೋಡಂತಳ್ರಿ ಕೇಳೋಣ ಏನಂತಾಳಂತ. ಆ, ಅಕ್ಕಿ ಇಕ್ಕಿ ಅಂತ ಅಂತೇಳಿ ಬೇಜಾರ್ ಮಾಡ್ಕೊಬೇಡ್ರಪ್ಪ, ಯಾರಿಗಾರ ಪರಿಚಯ ಇದ್ರ. ನನಗ್ ಪರಿಚಯ ಇಲ್ಲ, ಅದು ಅಕ್ಕಿ ಇಕ್ಕಿ ಬಂದ್ಲು ಹೋದ್ಲು ಅನ್ನೋದು ವಿತ್ ಲವ್, ಪ್ರೀತಿಯಿಂದ ಅನ್ನತನಿ. ಯಾಕಂದ್ರೆ ಹುಡುಗಿ ಅಲ್ಲ, ಯಾವ್ದಾರ ಹುಡುಗ ಬಂದ್ರ ಅವ ಇವನೇ ಅನ್ನೋದು. ಬಟ್ ಎಲ್ಲಾರ ಕೆಲ್ಸಕ್ಕೂ ರೆಸ್ಪೆಕ್ಟ್ ಮಾಡ್ತೇವೆ ನಾವು, ಯಾರ ಕೆಲ್ಸಕ್ಕೂ ರೆಸ್ಪೆಕ್ಟ್ ಮಾಡಂಗಿಲ್ಲ ಅನ್ನಂಗಿಲ್ಲ. ರೆಸ್ಪೆಕ್ಟೇ ಬೇರೆ, ಇದೇ ಬೇರೆ. ಅವ್ರ ಕೆಲ್ಸಕ್ಕೆ ಗೌರವ ಇದ್ದೇ ಇರ್ತೈತಿ. ಆ, ಈಗ ಅವ್ರು ನಮ್ಕಿಂತ ಜಾಸ್ತಿ ದುಡಿತಾರ, ಏನ್ ಕಮ್ಮಿ ಇಲ್ಲ ಅವರು. ಸೊ ನಾನು ಇಲ್ಲಿ ಅವ್ರಿಗೆ ರೆಸ್ಪೆಕ್ಟ್ ಮಾಡತ್ತಲ್ಲ, ಅವ ಅಕ್ಕಿ ಅಂದ ಇಕ್ಕಿ ಅಂದ ಅಂತೇಳಿ ಭಾಳ ಕಮೆಂಟ್ ಹಾಕ್ತೀರಿ ನೀವು ವಿಡಿಯೋಗಳೊಳಗ. ನಮ್ ಸ್ವಲ್ಪ ಲ್ಯಾಂಗ್ವೇಜ್ ಹಂಗೈತಿ, ಆದ್ರೆ ನಮ್ದು ಯಾವ್ದು ಉದ್ದೇಶ ರಾಂಗ್ ಇರಂಗಿಲ್ಲ. ಅಂದ್ರೆ ರಾಂಗ್ ಇನ್ the sense ಅವ್ರಿಗೆ ಗೌರವ ತೋರಿಸ್ಬೇಕಂತ ಇರಂಗಿಲ್ಲ. With respect, with kind of love. So ನಾವು ಅಕ್ಕಿ ಇಕ್ಕಿ ಹೋದ್ಲು ಬಂದ್ಲು ಅವ ಇವ ಆ, ಅನ್ನೋದು ಕಾಮನ್. ಬಟ್ ಅದೇ ಎದುರಿಗಿದ್ದಾಗ ನಾವು ಹಂಗ ಅನ್ನಂಗಿಲ್ಲ. ಅದು ಹೋಗ್ಲಿ ಬಿಡ್ರಿ, ಹೆಂಗಾರ ಆಗ್ಲಿ ಅದು. ನೀವು ಬೇಕಾದ್ರ ಕಮೆಂಟ್ ಬಾಕ್ಸ್ನೊಳಗ ಗುದ್ದಾಡ್ರಿ, ಆ, ಏನ್ ಬೇಕಾದ ಬೈಕರ್ ನಮಗೇನಾಗ್ಬೇಕೈತಿ. ಸೊ ಈಗ ಏನೈತಿ ನೋಡಂ ಬರ್ರಿ ಇದ್ರೊಳಗ. ಇದು ಕಾಮನ್, ಎಲ್ಲದ್ರೊಳಗು ಫುಡ್ ತಿನ್ನೋದು ಇದ್ದ ಇರ್ತೈತಿ. ಸೊ ಈಗ ಟಿವಿ ಅದಾವ ಎಲ್ಲದ್ರಾಗು. ಆ, ನಾವು ಪಕ್ಕಾ ಲೋಕಲ್ ಆಗಿ ಹೇಳ್ಬೇಕಂದ್ರ ಟಿವಿ ನೋಡ್ಬೋದು ನಾವು ಕುತ್ಕೊಂಡು ಒಂದು ಮೂರ್ ತಾಸು ಯಾವ್ದಾರ ಒಂದು ಫಿಲಮ್ ನೋಡ್ಬೇಕೀಗ.
ಸೀಟ್ ಭಾಳ ಕಂಫರ್ಟಬಲ್ ಐತಿ, ಕುಷನ್ ಎಲ್ಲ ಚಲೋ ಐತಿ. ನೋಡ್ಬೇಕು ಈಗ ಹೆಂಗೆ ಹೆಂಗೆ ಆಕತ್ತೆ ಜರ್ನಿ. ಸೊ ಇದು ಏನೋ ಟವಲ್ ಕೊಟ್ಟರು, ಬಿಸಿ ಬಿಸಿ ಟವಲ್. ನಾನು ಇದ್ರೊಳಗೆ ಮುಖ ಒರೆಸ್ಕೋಬೇಕು, ಕೈ ಒರೆಸ್ಕೋಬೇಕು ಗೊತ್ತಾಗಲಿಲ್ಲ, ಮುಖ ಒರೆಸ್ಕೊಂಡು ಇಟ್ಟೆ. ಸೊ ಆಮೇಲೆ ಬಂದು ಅದನ್ನ ಕಲೆಕ್ಟ್ ಕೂಡ ಮಾಡ್ಕೊಂಡ್ರು. ಸೊ ಈಗ ನಾನು ಚೇಂಜ್ ಮಾಡ್ತೇನೆ ಸೀಟ್ನ, ನಂಗೆ ತಲೆ ಕೆಡಾಕೋತಿ ಇಲ್ಲಿ ಕುತ್ಕೊಂಡು ಕುತ್ಕೊಂಡು. ಸೊ ಸ್ವಲ್ಪ ಒಂದು ಸತಿ ವಿಂಡೋ ವ್ಯೂ ನೋಡ್ಕೊಂಬಿಡ್ರಿ, ಖಾಲಿ ಅದಾವ ಸೀಟ್ಗಳು. ಶಿಫ್ಟ್ ಆಗಿ ಒಂದು ಮೂವಿ ನೋಡ್ತಾನೆ ಕುತ್ಕೊಂಡು. ಇದಕ್ಕಾಗಿ ಹೊಸ ಹೊಸ ಪ್ಯಾಕೆಟ್ ಇಯರ್ಫೋನ್ಗಳು ಕೊಡ್ತಾರೆ ಇವರು. ಏನೋ ಕ್ರಿಸ್ ಅಂತ ಏನೋ ಕಂಪ್ನಿ ಇತ್ತು, ಅದು ಸರಿಯಾಗಿ ಓದೋಕ್ಕಾಗಲಿಲ್ಲ. ಸೊ ಆ ಇಯರ್ಫೋನ್ಗಳು ಹಾಕ್ಕೊಂಡು ಫಿಲಮ್ ನೋಡ್ಬೋದು. ಸೊ ಅಷ್ಟರೊಳಗೆ ನಮ್ಗೆ ಈಗ ಮಧ್ಯಾಹ್ನ ಆಗುತ್ತಲ್ಲ, ಊಟ ಕೊಡ್ತಾರೆ. ಊಟ ಏನು ಕೊಡ್ತಾರಂತ ನೋಡೋಣ. ಸೊ ಫಿಲಮ್ನ ನಾನು ಸೂಪರ್ ಥರ್ಟಿ ನೋಡತ್ತನಿ. ಇಲ್ಲಿವರೆಗೂ ಒಂದೇ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಫ್ಲೈಟ್ನೊಳಗೆ ನನಗೆ ಸಿಕ್ಕಿರೋದು, ನನಗೆ ಮೂವಿ ನೋಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಮೂರು ತಾಸು ಗಂಟ್ಲೆ ಹೆಂಗಪ್ಪ ಸ್ಪೆಂಡ್ ಮಾಡೋದು ಅನ್ನಿಸ್ತಿತ್ತು. ಸೊ ಹಂಗೆ ಇಲ್ಲಿ ಸರಿಯಾಗಿ ಲಾಕ್ ಆಗಿದ್ದೀನಿ. There is no connection, network ಇರಂಗಿಲ್ಲ, ಮಣ್ಣು ಇರಂಗಿಲ್ಲ. ಸೊ ಹಾಗಾಗಿ ಯಾವ್ದಾರು ಒಂದು ಫಿಲಮ್ ನೋಡೋಣ ಅಂತ ನೋಡಾತಿದ್ದೆ. ಅದರೊಳಗೆ ಸೂಪರ್ ಥರ್ಟಿ ಹೃತಿಕ್ ರೋಷನ್ದಿತ್ತು, ಅದನ್ನ ನೋಡೋಕೆ ಸ್ಟಾರ್ಟ್ ಮಾಡ್ಬೇಕೀಗ. ನೋಡಿ ಆರಾಮಾಗಿ ಅಷ್ಟರೊಳಗೆ ಸಿಂಗಾಪುರ್ ರೀಚ್ ಆಗ್ತಾನೆ ಅನಿಸ್ತತಿ. ಸಿಂಗಾಪುರ್ ರೀಚ್ ಆಗೋಣ. ಅದ್ರ ಜೊ ಮಧ್ಯಕ್ಕೆ ಒಂದು ಫುಡ್ ಏನೇನು ಕೊಟ್ಟಾರಂತ ನೋಡಿಬಿಡ್ರಿ. ವೈನು ಆಲ್ಕೋಹಾಲು ಇರುತ್ತೆ, ಬಟ್ ನಾನು ಆ್ಯಪಲ್ ಜ್ಯೂಸ್ನ ತೊಗೊಂಡೆ. ನನಗೆ ವೈನು ಮತ್ತು ಆಲ್ಕೋಹಾಲ್ ಅಭ್ಯಾಸ ಇಲ್ಲ, ನಿಮ್ಗೆ ಆಲ್ರೆಡಿ ಹೇಳ್ದಂಗೆ. ಈ ಆ್ಯಪಲ್ ಜ್ಯೂಸು ದರಿದ್ರವಾಗಿ ಒಳ್ಳೆ ಜ್ವರ ಬಂದಾಗ ಕುಡಿತೇವಲ್ಲ ಹಂಗಿತ್ತದು. ಅದ್ರ ಜೊತೆಗೆ ಒಂದು ಬನ್ ಕೊಟ್ಟಾರ, ಒಂದು ವಾಟರ್ ಬಾಟಲ್ ಕೊಟ್ಟಾರ, ಟೊಮೆಟೊ ರೈಸ್ ಕೊಟ್ಟಾರ, ಅಮೂಲ್ ಬಟರು, ಹ್ಯಾಂಡ್ ವಾಶ್ಗೆ ವೈಪ್ಸ್ ಕೊಟ್ಟಾರ, ಮತ್ತು ಚಾಕು ಕತ್ರಿ ಮತ್ತು ಸ್ಪೂನು ಕೊಟ್ಟಾರ, ಚಾಕು ಕತ್ರಿ ಕುಯ್ಕೊಂಡು ತಿನ್ನೋಕೆ. ಮತ್ತೇನು ಕೊಟ್ಟಾರ ಅಷ್ಟೆ. ಸೊ ಇದನ್ನೆಲ್ಲ ತಿನ್ಬೇಕು. ನಂಗೆ ರೈಸ್ ಓಕೆ ಓಕೆ ಅನ್ನಿಸ್ತು. ಆ ಬೀನ್ಸ್ ಸಿಕ್ಕಾಪಟ್ಟೆ ಬೆಂದಿತ್ತಪ್ಪ, ಅದು ತಿನ್ನಕ್ಕೆ ಒಂಥರ ಅನ್ನಿಸ್ತು. ಆಮೇಲೆ ಆ ಕೇಕ್ನ ತಿನ್ನಲಿಲ್ಲ ನಾನು, ವಾಪಸ್ ಕೊಟ್ಟೆ. ಅದ್ರೊಳಗೆ ಕಡ್ಲಿ ಇಟ್ಕೊಂಡೆ, ಕಡ್ಲಿ ತಿಂದೆ. ಸೊ ಅದಾದಮೇಲೆ ಇವರು ಕಾಫಿ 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 ಅಂತ ಬಂದರು. ಆ ಥರ ಏನು ಬಂದಿಲ್ಲ ಅವರು. ಪಾಪ ಈಕೆ ಯಾಕೆ ಹಂಗೆ ಬರ್ತಾಳೆ, ನೀಟಾಗಿ ಬಂದು ಕಾಫಿ ಬೇಕಾ ಸರ್ ಅಂತ ಕೇಳಿದ್ಲು ಇಂಗ್ಲೀಷ್ನೊಳಗೆ. ಸೊ ನಾನು ಕೊಡುವ ಆಯಿತು ಅಂತಂದೆ. ಆಕೆ ಏನಾದರೂ ಬೇರೆ ಡ್ರಿಂಕ್ಸ್ ಅಂತ ಕೇಳಿದ್ಲು, ನಾನು ಹಾಟ್ ಏನಾಗಿದೆ ಅಂತ ಕೇಳಿದಾಗ ಕಾಫಿ ಕೊಟ್ಲು ಪಾಪ. ಸೊ ಹಾಗೂ ಹಿಂಗೋ ಮಾಡ್ಕೊಂಡು ಸಿಂಗಾಪುರ್ ರೀಚ್ ಆಗೇವಿ. ಇದು ಸಿಂಗಾಪುರ್ ವ್ಯೂ ನೀವು ನೋಡ್ತಿರ್ಬೋದು. ಈಗ ಏರ್ಪೋರ್ಟ್ಗೆ ಹೋಗಿ ಸಿಂಗಾಪುರದಾಗ ಐದು ತಾಸು ಕಳಿಬೇಕು ಈಗ ನಾನು. ಹನ್ನೆರಡು ಗಂಟೆಗೆ ರಾತ್ರಿ ನಂದು ಫ್ಲೈಟ್ ಇರೋದು ಇಂಚಿಯಾನ್ ಸಿಟಿಗೆ ಸಿಂಗಾಪುರಿಂದ. ಈ ಏರ್ಪೋರ್ಟ್ನೊಳಗೆ ಐದು ತಾಸು ಹೆಂಗೆ ಕಳಿಬೇಕಪ್ಪ ಈಗ ಅಂತ ನನಗೆ ಹತ್ತಿರೋದು. ಈಗ ಏಳು ಗಂಟೆ ಬಂದುಬಿಟ್ಟನಿ. ಸೊ ನೋಡ್ಬೇಕೀಗ ಏನೇನಾಗುತ್ತೆ ಅಂತ. ಸೊ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೊಂಟೇವಿ. ಈಕಿಗೆ ಬಾಯ್ ಹೇಳೋಣ. ಈಕಿನ ಈಕಿ ಚಂದದಾಳ ಅಂತ ಹೇಳೋದಕ್ಕೆ ಅನಿಸ್ತತಿ. ಮಾಸ್ಕ್ ಹಾಕೊಂಡಿದ್ದವಾಗ ಕನ್ಫ್ಯೂಷನ್ ಆಗತ್ತದ ನನಗೆ, ಸರಿಯಾಗಿ ನೋಡೋಕ್ಕಾಗಲ್ಲ, ನೋಡಿದರೆ ಸರಿ ಹೋಗಲ್ಲ ಅಂಥೇಳಿ ಈಕಿನ ಆಕಿ ಪಾಪ ಬಾಯ್ ಹೇಳಿದ್ಲು, ಬಾಯ್ ಹೇಳ್ದೆ ಆಕಿಗೆ ಆಕಿಗೆ. ಸೊ ಈಗ ನಾವು Singapore airport ಒಳಗಡೆ ಹೋಗಣ್ರಿ. ಅಯ್ಯೋ ಏನು ಮಸ್ತ್ ಮಾಡ್ಯಾರಪ್ಪ, ಮ್ಯಾಟೆ ಮ್ಯಾಟೆ ಹಿಂಗೆ ಮಾಡ್ಯಾನ ಇವನು, ಟೈಲ್ಸ್ ಎಲ್ಲ ಇದು ಮ್ಯಾಟ್ ಸ್ಮೂತ್ ಆಗೈತೆ ಬಟ್ಟೆ ಕೆಳಗಡೆ. ಸೊ ಇದು ಲಗೇಜ್ ಗಿಗೇಜ್ ಹೊತ್ಕೊಂಡ್ ಬಂದಿರ್ತಾವಲ್ಲ, ಸೊ ಹಾಗಾಗಿ ಇದೊಂಥರ ಎಸ್ಕಿಲೇಟರ್ ಟೈಪೇ. ಬಟ್ ಈ ಎಸ್ಕಿಲೇಟರ್ ಮೇಲೆ ಹೋಗಲ್ಲ, ಸ್ಟ್ರೇಟ್ ಹೋಗತಿ. ಈ ಏರ್ಪೋರ್ಟ್ನೊಳಗೆ ನಾನು ಮೇನ್ ಬೆಂಗಳೂರಿಂದ ಬರೋವಾಗ ಅನ್ಕೊಂಬಂದಿರೋದು ಆ ಕಾರ್ಡ್ ನೋಡ್ಬೇಕಂತ. ಸೊ ಇವ್ರದ್ದು T T one, T two, T three, T four ಅಂತ ನಾಲ್ಕು ಟರ್ಮಿನಲ್ ಅದಾವು, ಒಂದಕ್ಕೊಂದು ಕನೆಕ್ಟೆಡ್ ಇದಾವೆ. ನಾನು ಈ ಏರ್ಪೋರ್ಟಿಗೆ ಐದು ತಾಸು ಐತೆ ಟೈಮು ಅಂಥೇಳಿ ಜ್ಯುವೆಲ್ಸ್ ಅಂತ ಹೇಳಿ ಕಾರ್ಡ್ ಐತೆ ಇದ್ರೊಳಗೊಂದು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋದೆ. ಅಲ್ಲಿ ಅವರು ನೀಟಾಗಿ ಹೇಳಿದ್ರು, ತಮ್ಮ ನೀನು ಹೊರಗೆ ಬಂದ್ರೆ ವಾಪಸ್ ನೀನು ಮತ್ತೆ ಇಲ್ಲಿ ವೀಸಾ ಗೀಸಾ ಮಾಡಿಸ್ಕೊಂಡು ಪ್ರೊಸೆಸ್ ಮಾಡ್ಕೊಂಡು ಕೂತ್ಕೋಬೇಕು ನೋಡು ಅಂತ. ಯಾಕಂದ್ರೆ ನಾನಿಲ್ಲಿ ಟ್ರಾನ್ಸ್ಫರ್ ಇಟ್ಕೊಂಡಿಲ್ಲ, ಓನ್ಲಿ ಬರೀ ಟ್ರಾನ್ಸ್ಫರ್ ಇರೋದು, ಇಮಿಗ್ರೇಷನ್ ಆಗಂಗಿಲ್ಲ. ಸೊ ಇಮಿಗ್ರೇಷನ್ ಆಗ್ಬಿಟ್ಟಂತಂದ್ರೆ ಮುಗೀತು, ನಾನು ಟಿ ಒನ್ ಅಂತ ಹೊರಗೆ ಹೋದೆ ಅಂದ್ರೆ ಆಯ್ತು ನೀನು ಸಿಂಗಾಪುರ್ನಾಗ ಇರು ಅಂತ ಹೇಳ್ತಾರೆ. ಮತ್ತು ಆಮೇಲೆ ಏನೇನೋ ಕಾಂಪ್ಲಿಕೇಶನ್ನು, ಪಾಸ್ಪೋರ್ಟು, ವೀಸಾ ಅವು ಇವು ಅಂತ. ಸೊ ಏನು ಜಾಸ್ತಿ ಏನಾಗಲ್ಲ, ಮತ್ತು ನನಗೆ ಸಿಯೋಲಿಗೆ ಹೋಗೋದು ಸಮಸ್ಯೆ ಆಕತಿ. ಸೊ ಹಾಗಾಗಿ ನಾನೀಗ ಟಿ ಟೂದೊಳಗೆ ಇಳ್ದದ್ದು ನಾನು ಬಂದು. ಈಗ ಅಲ್ಲಿ ಒಳಗಡೆ ಸ್ಕೈ ಟ್ರೈನ್ಸ್ ಅದಾವು, ಅಂದ್ರೆ ಒಂದು ಟರ್ಮಿನಲಿಂದ ಇನ್ನೊಂದು ಟರ್ಮಿನಲ್ಗೆ ಹೋಗಕ್ಕೆ. ಸೊ ಅದು ಸ್ವಲ್ಪ ಸಿಟಿ ಒಳಗೆ ಹೋಗುತ್ತೆ, ನೀವು ನೋಡ್ಬೋದು. ಸೊ ಇದು ಟಿ ತ್ರೀ ಟರ್ಮಿನಲ್ ಬಂದೆ ಈಗ ನಾನು. ಇದಕ್ಕೆ ಎಕ್ಸಸ್ ಐತೆ, ಇದೇನು ಇಮಿಗ್ರೇಟ್ ಆಗ್ಬೇಕಾಗಿಲ್ಲ ನಾನಿಲ್ಲೇ. ಸೊ ಹಾಗಾಗಿ ಇಲ್ಲಿ ಇದಕ್ಕೆ ಬಂದು ಇದೊಂಥರ ಇಡೀ Singapore airport ಹೆಂಗೈತೆ ಅಂದ್ರೆ ಬಿಸ್ನೆಸ್ ಅಡ್ಡ ಇದು. ಇಲ್ಲೆಲ್ಲ ಲೇಓವರ್ಸ್ ಜಾಸ್ತಿ ಆಕವು. ಯೂಶ್ವಲಿ ಎಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲೂ ಆಕತಿ, ಬಟ್ ಇವ್ರು ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಾರ. ಕಂಪ್ಲೀಟ್ ಮಾಲ್ ಟೈಪ್ ಮಾಡಿಬಿಟ್ರೆ ಏರ್ಪೋರ್ಟ್ನ. ಒಳಗಡೆ ಏನು ಬೇಕು ಎಲ್ಲ ಸಿಗ್ತಾವೆ ನಿಮಗೆ, ಎಲ್ಲ ಕಾಸ್ಟ್ಲಿ, ಮತ್ತು ಯಾವುದೇನು ಕಡಿಮೆ ರೇಟ್ ಇರಂಗಿಲ್ಲ. ಸೊ ನಾನು ಈ ಅದನ್ನು ಫಸ್ಟ್ ಅದು ಟಿ ಟು ಟರ್ಮಿನಲ್ ಒಳಗೆ ಮ್ಯಾಟ್ ಹೆಂಗಿತ್ತು ನೋಡಿದ್ರಲ್ಲ, ಇದ್ದು ಟಿ ತ್ರೀ ಟರ್ಮಿನಲ್ ಮ್ಯಾಟ್ ಇದು. ಸೊ ಇದು ಡಿಫ್ರೆಂಟ್ ಆಗೈತಿ. ಸೊ ಎಲ್ಲ ಸಿಕ್ಕಾಪಟ್ಟೆ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ. ಸೊ ಇಲ್ಲಿ ಆಲ್ಮೋಸ್ಟ್ ಈ ಸಿಂಗಾಪುರ್ದವ್ರ ಜನ ನೋಡೋಕ್ಕೆ ಇವ್ರಂಗೆ ಅದಾರ, ಯಾರಂಗೆ ಚೈನೀಸು ಮತ್ತು ಸೌತ್ ಕೊರಿಯಾದವ್ರಂಗೆ. ಹಂಗಂದ್ರೆ ಸಿಟ್ಟು ಬರ್ಬೋದೇನೋ ಅವ್ರಿಗೆ, ಬಟ್ ಹಾಗೆ ಇರೋದು ಅವ್ರು ನೋಡೋಕೆ. ಸೊ ಇದು ಯಾವುದೋ ಒಂದು ಫ್ಲಾ ಬಟರ್ಫ್ಲೈ ಗಾರ್ಡನ್ ಅಂತ ಬಂದೆ. ಕೆಟ್ಟ ಶೆಕೆ ಹೊಡಿತೈತಿ, ಕೆಟ್ಟ ಸ್ಮೆಲ್ ಐತಿಲ್ಲೇ. ಇದೇನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ನಾನು ಅದು ಕಾಡಿಗೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಲಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ಸಿಂಗಾಪುರ್ ಸೈಡ್ ಒಂದು ವೇಳೆ ಅಥವಾ ರಿಟರ್ನ್ ಬರೋವಾಗ ನಾನೇನಾದರೂ ಲೇಓವರ್ ಆದಾಗ, ಸಿಂಗಾಪುರಿಗೆ ಲೇಓವರ್ ಆಗಲೇಬೇಕು ನಾನು ಮತ್ತೆ. ಸೊ ಅವಾಗ ಏನಾದರೂ ನನ್ನ ಟಿ ಒನ್ ಟರ್ಮಿನಲ್ಗೆ ಲೇಓವರ್ ಆಯಿತು ಅಂತಂದ್ರೆ ನಿಮ್ಗೆ ಆ ಕಾರ್ಡ್ ತೋರಿಸ್ತೀನಿ. ಈಗ ನಾನು ಟಿ ತ್ರೀಯಿಂದ ಟಿ ಟು ಹೊಂಟಾನಿ. ಇಲ್ಲೊಂದು ಸಣ್ಣ ಕಾರ್ಡ್ ಐತಿ, ಇದ್ರ ಸೌಂಡ್ ಕೇಳ್ರಿ.
Yes, yes, वो पानी में ना कहीं चल रहा है।
Say hi.
Almost wait a second.
Hi. Where are you from? No answer. He's from India.
Say bye bye.
Where are you from?
Singapore. Singapore.
Singapore. Okay.
Totally airport ಮಾತ್ರ ನೆಕ್ಸ್ಟ್ ಲೆವೆಲ್ ಇಟ್ಟಾರ. ಪೂರ್ತಿ ಕ್ಲೀನ್ ಅಂದ್ರೆ ಕ್ಲೀನ್ ಐತಿ. ಅದು ಹೆಂಗೆ ಮೇಂಟೆನೆನ್ಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅದು ಮ್ಯಾಟ್ ಐತಿ ಕೆಳಗಡೆ. ಈ ಹುಡುಗರು ಗಲೀಜು ಮಾಡೋದಾಗಲಿ, ಯಾವನಾರ ತಿಂದು ಏನಾರು ಒಗೆದಾಗಲಿ ಅವೆಲ್ಲ ಯಾರೂ ಮಾಡಲ್ಲ ಇಲ್ಲೇ. ಮಾಡಿದ್ರೆ ಏನು ಮಾಡ್ತಾರಂತ ಗೊತ್ತಿಲ್ಲ, ಯಾರು ಮಾಡ್ದಾಗ ನೋಡಿ ಹೇಳ್ತೇನೆ ನಿಮಗೆ. ಈಗಂತೂ ಸ್ವಚ್ಛ ಐತಿ, ಹಿಂಗೆ ಸ್ವಚ್ಛ ಇರಲಿ. ನಮ್ಮ ಮೋದಿಯವರು ಸ್ವಚ್ಛ ಭಾರತ್ ಅಂತ ನಮ್ಮದು ಮಾಡತ್ತಾರ, ಮಾಡಲಿ ಪಕ್ಕಾ. ನಮ್ಮದು ಇನ್ನೊಂದು ಹತ್ತು ವರ್ಷದೊಳಗೆ ಈ ಲೆವೆಲಿಗೆ ಬರ್ತೈತಿ. ಇದಕ್ಕಿಂತ ಫಾಸ್ಟ್ ಆದರೂ ಆದ್ವೇ ಹೇಳಕ್ಕೆ ಬರಲ್ಲ, ಬಟ್ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ. ಸೊ ಈಗ ಫ್ಲೈಟ್ ಬರೋ ಟೈಮು ಸ್ವಲ್ಪ ಒನ್ ಅವರ್ ಮುಂಚೆನೇ ಬಂದು ಇರ್ಬೇಕಿಲ್ಲ. ಸೊ ಇಲ್ಲಿ ಓಸು ಕಾಣೋವೆಲ್ಲ ಜಪನೀಸು ಮತ್ತು ಸೌತ್ ಕೊರಿಯಾದವರು. ಇವರು ಬೆಳಗಾವದವರು, ನಮ್ಮ ಜೊತೆಗಿರೋರು. ಸೊ ಇಲ್ಲೇ ಈಗ ಸಿಕ್ಕರು. ಸೊ ಅವರು ಎಲ್ಲರನ್ನೂ ಮಾತಾಡ್ಸತ್ತಾರ. ಆಕಿನ ಹೆಸರು ನೇಹಾ ಅಂತ. ಸೊ ಪಾಪ ಫಸ್ಟ್ ಟೈಮ್ ಸೌತ್ ಕೊರಿಯಾಗ ಹೊಂಟಾಳ. ಈವಾ ವುಮನ್ ಯೂನಿವರ್ಸಿಟಿ ಅಂತ ಹೇಳಿ ಸೌ ಸೋಲ್ ಸಿಟಿ ಒಳಗೆ, ಅಂದರೆ ಸಿಯೋಲ್ ಅಥವಾ ಸೋಲ್ ಸೋಲ್ ಅಂತಾರಲ್ಲ ಎಲ್ಲರೂ, ಸೋಲ್ ಸಿಟಿ ಒಳಗೆ ಒಂದು ಯೂನಿವರ್ಸಿಟಿ ಐತಿ. ಅಲ್ಲಿಗೆ ಅಡ್ಮಿಷನ್ ತೊಗೊಂಡಾಳಾಕಿ. Master in artificial intelligence, engineering background. So first time ಫ್ಲೈಟಿಗೆ ಅಂತಕಿ, ಅಂದರೆ ಡೊಮೆಸ್ಟಿಕ್ ಫ್ಲೈಟ್ ಹೊತ್ತಿಲ್ಲ. ಅದು ಹೆಂಗೆ ಪಾಪ, ನಾನು ಇನ್ನೂ ಬಂದು ಐದು ತಾಸು ಲೇಓವರ್ ಸಿಂಗಾಪುರದಲ್ಲಿರೋದು, ಆಕಿ ಬಂದು ಒಂದು ದಿನ ಪೂರ್ತಿ ಇಲ್ಲೇ ಐತಿ. ಬ ಅದು ಬೇರೆ ಹುಡುಗಿ, ತಲೆ ಕೆಟ್ಟೋಗಿರ್ತೈತೆ ಆಕಿಗೆ. ಇಯರ್ಫೋನ್ಸಾ ತಗೋ, ತಗೋ.
ನಿಮ್ಗೆ ಹೇಳೋದ ಮರ್ತೆ, ಫ್ಲೈಟ್ ಹತ್ತೇವಿ. ಫ್ಲೈಟ್ ಒಂದೂವರೆ ತಾಸು ಲೇಟ್ ಆಗೈತಿ. ಸೊ ಬೆಳಿಗ್ಗೆ ಏಳುವರೆಗೆ ರೀಚ್ ಆಗ್ಬೇಕಾಗಿದ್ದು ಒಂಬತ್ತು ಗಂಟೆ, ಒಂಬತ್ತು ಕಾಲಿಗೆ, ಒಂಬತ್ತುವರೆಗೆ ಹೋಗತ್ತೆ ಅನಿಸ್ತತಿ.
Singapore connecting flight.
Bengaluru to Singapore ಬರ್ಬೇಕಾದ್ರೆ ಖಾಲಿ ಸೀಟ್ ಇದ್ದು, ಇದ್ರಾಗ ಒಂದು ಖಾಲಿ ಸೀಟ್ ಇಲ್ಲ, ಫುಲ್ ಆಗ್ಬಿಟ್ಟತ್ ಪೂರ್ತಿ.
ಹಾಂ.
ಸೊ ಈಗ ನೋಡ್ಬೇಕು, ಈಗ ಮಕ್ಕಂತಾನಿ, ಮಕ್ಕಂಡು ಎದ್ದು ಬೆಳಿಗ್ಗೆ ನೋಡೋಣ. ಬೆಳಿಗ್ಗೆ ಇದು ಒಂದು ಐದು ಗಂಟೆ ಹಿಂಗಾಗೈತಿ. ಕೆಟ್ಟ ಆ ಕಿಟಕಿಯಿಂದ ಬಿಸಿ ಅಂದ್ರೆ ಬಿಸಿ, ಫುಲ್ಲು ಕಿಟಕಿ ಎಲ್ಲ ಕಾದು ಬಿಟ್ಟವು. ಸೊ ಯಾಕಪ್ಪ ಅಂತ ಎಚ್ಚರ ಆತಂದ್ರೆ ಸೂರ್ಯ ಮುಖಕ್ಕೆ ಹೊಡ್ಯಾತಿದ್ದ ನೀಟಾಗ. ಸೊ ನೋಡ್ರಿ ವ್ಯೂ ಹಿಂಗೈತಿ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ಟಿಫಿನ್ ಬಂತು. ಟಿಫಿನ್ಗೆ ಏನು ಕೊಟ್ಟಾರಪ್ಪ ಅಂದ್ರೆ ಇವರು ವೈಟ್ ರೈಸ್, ಒಂದು ಬನ್, ಒಂದು ಸ್ವಲ್ಪ ಕತ್ರಿ ಚಾಕು ಅವೆಲ್ಲ, ಒಂದು ಕಾಫಿ, ಒಂದು ಫ್ರೂಟ್ ಸಲಾಡು ಎಲ್ಲ ಕೊಟ್ಟಾರ. ಅವೆಲ್ಲ ತಿನ್ಬೇಕೀಗ. ಸೊ ವೈಟ್ ರೈಸು ಬಟರ್ ಹಾಕ್ಕೊಂಡು ತಿಂದ, ಚಲೋ ಅನ್ನಿಸ್ತು ಸ್ವಲ್ಪ. ವೆಜಿಟೇರಿಯನ್ ಆಪ್ಷನ್ ನನಗೆ ಅದೇ ಆಪ್ಷನ್ ಇರೋದು, ಬೇರೆ ಬೇರೆ ಏನೂ ಇರಲಿಲ್ಲ. ಸೊ ಆಮೇಲೆ ಹಣ್ಣುಗಳು ಭಾರಿ ಫ್ರೆಶ್ ಇದ್ವು, ಸ್ವೀಟ್ ಸ್ವೀಟ್. ಅಂದ್ರೆ ನಮ್ಮ ಕಡೆ ಹಣ್ಣುಗಳು ಹುಳಿ ಇರ್ತಾವು. ಆಮೇಲೆ ಒಂದು ಸ್ವಲ್ಪ ಯೋಗರ್ಟ್ ತಿಂದ. ಯೋಗರ್ಟ್ದು ಸ್ಟ್ರಾಬೆರಿ ಫ್ಲೇವರ್ ಇದ್ದಂಗೆ ಇತ್ತಿದ್ದು, ಗೊತ್ತಾಗಲಿಲ್ಲ ನಂಗೆ ಅಷ್ಟು, ಸುಮ್ಮನೆ ತಿಂದಾನಿ. ಸೊ ಟೇಸ್ಟ್ ಮಸ್ತ್ ಇತ್ತು ಅದ್ರದ್ದು. ತಿಂದು ಫ್ಲೈಟ್ ಎಲ್ಲೈತಪ್ಪ ಅಂತ ನೋಡಾತಿದ್ದೆ. ಸೊ ಅದು ಇದ್ರೊಳಗೆ ಕ್ಲೀನಾಗಿ ತ್ರೀ ಡಿ ತೋರಿಸ್ತದ, ನೀವು ಒಂದು ರೌಂಡ್ ನೋಡಿಬಿಡ್ರಿ. ಈಗ ನೋಡ್ರಿ ಈ ಪಾಪು ಎಷ್ಟು ಚಂದ ಐತಿ, ಭಾರಿ ಕ್ಯೂಟ್ ಕ್ಯೂಟ್ ಅದಾಳ. ಸೊ ಸಣ್ಣಾಗಿರ್ತಾ ಭಾರಿ ಚಂದ ಅದಾಳ, ದೊಡ್ಡಕ್ಕೆ ಆದಂಗೆ ಆದಂಗೆ ಹಿಂಗೆ ಕಳ ಗೊತ್ತಿಲ್ಲ, ಬಟ್ ದೊಡ್ಡವಾದಂಗೆ ಆದಂಗೆ ಸ್ವಲ್ಪ ಚಂದ ಕಾಣಲ್ಲ, ಅಷ್ಟು ಕಷ್ಟ ಆಕವು, ಮುಖ ಡಿಫೈನ್ ಆಗ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಸಣ್ಣವಿದ್ದಾಗ ಕ್ಯೂಟ್ ಇರ್ತಾವು. ನಾನೀಗ South Korea ರೀಚ್ ಆಗೇನಿ. ಇಲ್ಲಿ ಬಂದಿರೋ ಮೇನ್ ಉದ್ದೇಶ ಸೆಲ್ಸ್ಗಳನ್ನ ಪ್ರೊಕ್ಯೂರ್ ಮಾಡಲಿಕ್ಕೆ. ಎಲ್ಲರೂ ಚೈನೀಸ್ ಸೆಲ್ಗಳನ್ನ ಯೂಸ್ ಮಾಡ್ತಿದ್ದಾರೆ, ನಾನು ಅದನ್ನ ಅವಾಯ್ಡ್ ಮಾಡ್ಬೇಕಂತ ಹೇಳಿ ನನ್ನ ಬ್ಯಾಟ್ರಿ ಒಳಗೆ ಆದಷ್ಟು ಸ ಇಂಡಿಯನ್ ಸೆಲ್ಸ್ ಅಥವಾ ಸೌತ್ ಕೊರಿಯನ್ ಸೆಲ್ಸ್ ಇರಬೇಕು ಅಂತ ಅನ್ಕೊಂಡನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಾಧ್ಯವಾದಷ್ಟು ಎಲ್ಲರೂ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನ ಯೂಸ್ ಮಾಡಿ, ಚೈನಾ ವಸ್ತುಗಳನ್ನ ಧಿಕ್ಕರಿಸಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ನಮ್ಮ ಫ್ರೆಂಡು ಬಂದ್ಲು, ಮತ್ತೆ ನಾನು ನೆಕ್ಸ್ಟ್ ವೀಡಿಯೋ ಜೊತೆ ಬರ್ತೇನೆ.